Flashback.
ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು ಮಾಲ್ ಒಳಗಡೆ? ಅಲ್ಲೋ ಸೆಕ್ಯೂರಿಟಿ ಕೇಳಿದ್ರೆ ಅವನು ಹೇಳ್ತಾನೆ, ಇಲ್ಲ ಸರ್ ನಮ್ಗೆ ಅಲೋ ಮಾಡಲ್ಲ, ನಮ್ಗೆ ರೂಲ್ಸ್ ಇದೆ, ರೂಲ್ಸ್ ಅವ್ರು ನೀವು ಹೋಗಿ ಕೇಳ್ಕೊಳ್ಳಿ ಅಂತ.
ಅಲ್ರಿ, ನಿಮ್ ಛತ್ರಿ ಹಲಸಿನಣ್ಣು ಎಲ್ಲ ನೋಡ್ತಾ ಇದ್ರೆ ಪಕ್ಕ ಹಳ್ಳಿಯೋ ತರ ಕಾಣ್ತೀರಿ. ನಿಮ್ಗೇನ್ರಿ ಕೆಲಸ ಕಾಲೇಜ್ ಫಂಕ್ಷನ್ ಅಲ್ಲಿ? ನಡೀರಿ ಆಚೆಗೆ.
ಸೆಕ್ಯೂರಿಟಿ ಗಾರ್ಡ್ ಯಾಕೆ ಮಾಡಿದ್ರು ಅದನ್ನ?
ಅಲ್ಲೊಂದು ಬರ್ಡೇ ಪಾರ್ಟಿ ಆಗ್ತಿತ್ತಂತೆ ಸರ್, ಇವರು ಅದನ್ನ ಮೇಲ್ ಕಟ್ಕೊಂಡಿದ್ರಂತೆ, ಅದಕ್ಕೆ.
ನೀವು ಪಂಚೆ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ, ಹೇಳಿ ಈಗ ಪಂಚೆ ಹಾಕೊಂಡಿದ್ದೀರಾ ಬಿಡಲ್ಲ ಅಲ್ಲ, ಅದೇ ವಿಡಿಯೋ ಹೇಳಿ ನೀವು.
ಮೀಡಿಯಾದವ್ರು ನಿಮ್ಮನ್ನು ಬಿಡ್ತೀವಿ ಬಿಡಲ್ಲ ಅಂತ ಹೇಳ್ತಿಲ್ಲ, ನಿಮ್ಮನ್ನು ಬಿಡ್ತಿಲ್ಲ. ಅವ್ರು ಪಂಚೆ ಹಾಕಿದ್ರಲ್ಲ, ಅವ್ರು ಪ್ಯಾಂಟ್ ಹಾಕೊಂಡ್ಬಂದು ಬಿಡ್ತೀವಿ ನಾವೇ ಆ ಥರ.
ಏಯ್, ಯಾವ್ರಿ ಅವ್ನು ಸೆಕ್ಯೂರಿಟಿ ಗಾರ್ಡ್? ಅವರು ಭಾಳ ಬುದ್ಧಿವಂತರು. ಹೊರಗಡೆಯವ್ರು ಅವ್ರು, ಹೊರಗಡೆ ಒಳಗಡೆಯವರ?
ಯಾರು ಸರ್?
ಅವ್ರು ನಮ್ಮ ರಾಜ್ಯದವರ, ಬೇರೆ ರಾಜ್ಯದವ್ರು ಅವರು?
ಇಲ್ಲಿಯವರೇ ಅಂತಾರೆ ಸರ್.
ಇಲ್ಲಿಯವರೇನಾ? ಲೋಕಲ್ಲ ಮ್ಯಾನ್ ಅವರು? ಏನು ಅವ್ನಿಗೆ ಜ್ಞಾನ ಇಲ್ವಾ ಹಂಗಾರೆ?
ನೀವೆಲ್ಲ
ಅಲ್ಲ ಸರ್, ಈಗ ಪಂಚೆ ಹಾಕೊಂಡಿರೋರ್ನ ಈ ಮಾಲ್ ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್, ಈ ಮಾಲ್ ಒಳಗಡೆ ಬಿಡಲ್ಲ. ಬೇರೆ ಹೆಂಗೆ ಗೊತ್ತಿಲ್ಲ ನಮಗೆ, ಇಲ್ಲಿ ಬಿಡಲ್ಲ.
ನಿಮ್ಮ ತಲೆನಲ್ಲಿ ಏನು ಸಗಣಿ ತುಂಬ್ಕೊಂಡಿದ್ದೀರಾ ಏನು ಮಾಲ್ ನಡ್ಸೋರೆಲ್ಲ, ಅಥವಾ ಯಾರು ಸೆಕ್ಯೂರಿಟಿ ನಿಲ್ಲಿಸ್ತೀರೋ ಅವ್ರನ್ನ? ಏನು ಟ್ರೈನಿಂಗ್ ಕೊಟ್ಟಿದ್ದೀರಿ ಅವ್ರಿಗೆಲ್ಲ? ಅಲ್ರಪ್ಪ, ಅವ್ರ ಇಷ್ಟ ಏನು ಬಟ್ಟೆನಾರು ಹಾಕೊಂಡೋಗ್ಲಿ, ನಾನು ಅದಕ್ಕೆ ಅಡ್ಡ ಬರಲ್ಲ. ಚಡ್ಡಿ ಹಾಕೊಂಡು ಬಾಯಿಗೆ ಬಂದಂಗೆಲ್ಲ ಬಟ್ಟೆ ಹಾಕೊಂಡು ಬಂದವ್ರಿಗೆಲ್ಲ ಮಾಲಲ್ಲಿ ಸಲ್ಯೂಟ್ ಹೊಡ್ಬಿಟ್ಟು ಒಳಗೆ ಬಿಟ್ಕೋತೀರಲ್ರಯ್ಯ.
ನೋಡ್ರೆ, ಈಗೆಲ್ಲ ಟ್ರೆಂಡ್ ಚೇಂಜ್ ಆಗಿದೆ.
A few moments later.
ಇವ್ರು ಹಾಕೊಂಡ್ರೆ ಈ ಪಂಚ, ಈ ಶರ್ಟು ಎಲ್ಲದಕ್ಕಿಂತ ಹೆಚ್ಚಾಗಿ ಇವ್ರ ಹಾಲ್ನಂತ ಮನಸ್ಸು.
ಅಯ್ಯೋ, ಅಯೋಗ್ಯರನ್ನ ತಗೊಂಬಂದು ಪಂಚೆ ಉಟ್ಕೊಂಬಂದ್ರೆ ಮರ್ಯಾದೆ ಹೋಗ್ಬಿಡ್ತಾ ನಿಮಗೆ. ಕಂಡು ಕಂಡಿತ್ತ ಬಟ್ಟೆ ಹಾಕೊಂಬತ್ತಾರೆ, ಅವ್ರ ಇಷ್ಟ. ಎಗೈನ್ I am saying, ನಾನು ಅದಕ್ಕೆ ಅಡ್ಡ ಬಂದು ಹೇಳ್ತಿಲ್ಲ, ಅದು ಓಕೆನಾ?
ಗಾಂಧಿ, ಸುಭಾಷ್ ಚಂದ್ರ ಬೋಸ್, ವಿವೇಕಾನಂದ ಹುಟ್ಟಿದಂತ ಈ ದೇಶದಲ್ಲಿ, ಈ ಮಣ್ಣಲ್ಲಿ ಎಂತೆಂತ ಹುಟ್ಕೊಂಡ್ಬಿಟ್ಟಿದ್ದಾರೆ ಇವರ ಆನರ್.
ಪ್ರಾಬ್ಲಮ್ ಆಗಿತ್ತು, ಅದನ್ನು ಫಾಲೋ ಅಪ್ ಮಾಡೋಕೆ ಹೋಗಿ ಈ ಥರ ಆಗಿದೆ. ಇದರಿಂದ ನಮ್ಮ ಕಡೆಯಿಂದ ಯಾವುದೇ ತಪ್ಪಾಗಿದ್ರು ನಾವು ಆ ಕೃಷಿಕರಲ್ಲಿ ಆಮೇಲೆ ಕರ್ನಾಟಕ ಜನತೆಯಲ್ಲಿ ನಾವು ಕ್ಷಮಾಪಣೆ ಕೇಳ್ತಾ ಇದ್ದೀವಿ.
ಪ್ರಕಾರ ಇಲ್ಲಿ ಪಂಚಾಯ್ತಿ ಕ್ಲೋಸ್, ಕೇಳ್ಕತ ನಾಟಕ.